ಕೈಯಲ್ಲಿ ಕಟ್ಟಿಗೆ
ಕಾಲೆರಡು ಸೊಟ್ಟಗೆ
ಕಾಲೆರಡು ಸೊಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವೆಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವೆಲ್ಲ ನೆಟ್ಟಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಕೈಯಲ್ಲಿ ಕಟ್ಟಿಗೆ
ಕೈಯಲ್ಲಿ ಕಟ್ಟಿಗೆ
ಕಾಲೆರಡು ಸೊಟ್ಟಗೆ
ಕಾಲೆರಡು ಸೊಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವೆಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವೆಲ್ಲ ನೆಟ್ಟಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ಕಟ್ಟೆ ಮೇಲೆ ಕೂರಲು
ಕಟ್ಟೆ ಮೇಲೆ ಕೂರಲು
ಎಲೆ ಹಡಕೆ ಕುಟ್ಟಲು
ಎಲೆ ಅಡಿಕೆ ಕುಟ್ಟಲು
ಕಟ್ಟೆ ಮೇಲೆ ಕೂರಲು
ಕಟ್ಟೆ ಮೇಲೆ ಕೂರಲು
ಎಲೆ ಹಡಕೆ ಕುಟ್ಟಲು
ಎಲೆ ಅಡಿಕೆ ಕುಟ್ಟಲು
ತರುವಳೊಂದು ಬಟ್ಟಲು
ತರುವಳೊಂದು ಬಟ್ಟಲು
ತರುವಳೊಂದು ಬಟ್ಟಲು
ತರುವಳೊಂದು ಬಟ್ಟಲು
ಕೈಯಲ್ಲಿ ಕಟ್ಟಿಗೆ
ಕೈಯಲ್ಲಿ ಕಟ್ಟಿಗೆ
ಕಾಲೆರಡು ಸೊಟ್ಟಗೆ
ಕಾಲೆರಡು ಸೊಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ತಾತ ನೋಡಿ ನಕ್ಕರೆ
ತಾತ ನೋಡಿ ನಕ್ಕರೆ
ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ತಾತ ನೋಡಿ ನಕ್ಕರೆ
ತಾತ ನೋಡಿ ನಕ್ಕರೆ
ಅಜ್ಜಿಗೇನು ತೊಂದರೆ
ಅಜ್ಜಿಗೇನು ತೊಂದರೆ
ಅಜ್ಜಿಗೇನು ತೊಂದರೆ
ಅಜ್ಜಿಗೇನು ತೊಂದರೆ
ನಿಮ್ಮಜ್ಜಿಗೇನು ತೊಂದರೆ
ನಿಮ್ಮಜ್ಜಿಗೇನು ತೊಂದರೆ
ನಿಮ್ಮಜ್ಜಿಗೇನು ತೊಂದರೆ
ನಿಮ್ಮಜ್ಜಿಗೇನು ತೊಂದರೆ
ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ಬೇಕಪ್ಪ ಹಿಂಗೆ. ಅಜ್ಜಿ ಬಂದು ಕೂರಲು
ಅಜ್ಜಿ ಬಂದು ಕೂರಲು
ತಾತ ನೋಡಿ ನಕ್ಕರೆ
ತಾತ ನೋಡಿ ನಕ್ಕರೆ
ಅಜ್ಜಿಗೇನು ತೊಂದರೆ
ಅಜ್ಜಿಗೇನು ತೊಂದರೆ
ನಿಮ್ಮಜ್ಜಿಗೇನು ತೊಂದರೆ
ನಿಮ್ಮಜ್ಜಿಗೇನು ತೊಂದರೆ
ಕೈಯಲ್ಲಿ ಕಟ್ಟಿಗೆ
ಕೈಯಲ್ಲಿ ಕಟ್ಟಿಗೆ
ಕಾಲೆರಡು ಸೊಟ್ಟಗೆ
ಕಾಲೆರಡು ಸೊಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಕೈಯಲ್ಲಿ ಕಟ್ಟಿಗೆ
ಕೈಯಲ್ಲಿ ಕಟ್ಟಿಗೆ ಕಾಲೆರಡು ಸೊಟ್ಟಗೆ ಸೊಂಟವಿಲ್ಲ ನೆಟ್ಟಗೆ ಸೊಂಟವಿಲ್ಲ ನೆಟ್ಟಗೆ
ಕಾಲೆರಡು ಸೊಟ್ಟಗೆ ಸೊಂಟವಿಲ್ಲ ನೆಟ್ಟಗೆ ಸೊಂಟವಿಲ್ಲ ನೆಟ್ಟಗೆ ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ
ಅಜ್ಜಿ ಹೊರಟಲಟ್ಟಿಗೆ ಕೈಯಲ್ಲಿ ಕಟ್ಟಿಗೆ ಕಾಲೆರಡು ಸೊಟ್ಟಗೆ
ಅಜ್ಜಿ ಹೊರಟಳಟ್ಟಿಗೆ ಕೈಯಲ್ಲಿ ಕಟ್ಟಿಗೆ ಕಾಲೆರಡು ಸೊಟ್ಟಗೆ ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ ಸೊಂಟವಿಲ್ಲ ನೆಟ್ಟಗೆ
ಸೊಂಟವಿಲ್ಲ ನೆಟ್ಟಗೆ
ಅಜ್ಜಿ ಹೊರಟಲಟ್ಟಿಗೆ
ಅಜ್ಜಿ ಹೊರಟಳಟ್ಟಿಗೆ ajji horatalattige kaiyalli kattige
ಓಡ ಓಡ ಓಡ.
ಸೊಂಟವೆಲ್ಲ ನೆಟ್ಟಗೆ.
ajji horatalattige
ajji horatalattige ajji horatalattige ajji horatalattige ajji horatalattige.
ajji horatalattige ajji horatalattige ajji horatalattige.